ಸದನದಲ್ಲಿ ಬಿಜೆಪಿ ಅನ್ನೋದೇ ಇಲ್ಲ, ಒಡೆದಂತಹ ಮನೆಯಾಗಿದೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ನೋಡಿ ವ್ಯಂಗ್ಯವಾಡಿದ್ದಾರೆ. ಸುವರ್ಣಸೌಧದ ಬಳಿಯಲ್ಲಿ ಬಿಜೆಪಿ ಕಾಲೆಳೆದಿದ್ದಾರೆ ಪ್ರಿಯಾಂಕ್ ಖರ್ಗೆ. ಯಾರಿಗೂ ಉತ್ತರ ಕೊಡೋದು ನಾವು ಸದನದಲ್ಲಿ? ಸದನದಲ್ಲಿ ಬಿಜೆಪಿ ಒಡೆದ ಮನೆಯಾಗಿದೆ. ಹೋಗ್ಲಿ, ಯಾರಿಗ ಆನ್ಸರ್ ಮಾಡೋದು ನಾವು? ನಾವು ಯಾವ ಬಿಜೆಪಿಗೆ ಉತ್ತರವನ್ನ ನೀಡೋದು ಅಂತ ಹೇಳಿ ವ್ಯಂಗ್ಯವಾಡ್ತಾ ಇದ್ದಾರೆ. ವೈಜೆಪಿಗೆ ಉತ್ತರವನ್ನ ಕೊಡೋದು ಅಲ್ವಾ? ವೈಜೆಪಿ ಕೊಡ್ಬೇಕಾ ನಾವು? ಯತ್ನಾಳ್ ಅವರು ಕೊಡ್ಬೇಕಾ ಅಥವಾ ವಿಜಯೇಂದ್ರ ಅವ್ರಿಗೆ ಅಂದ್ರೆ ಬಿಜೆಪಿಗೆ ಕೊಡಬೇಕು, ಎಜೆಪಿಗೆ ಉತ್ತರವನ್ನ ಕೊಡಬೇಕು ಗೊತ್ತಾಗ್ತಿಲ್ಲ. ಸದನದಲ್ಲಿ ಬಿಜೆಪಿ ಅನ್ನೋದೇ ಇಲ್ಲ ಅಂತ ಹೇಳಿ ಕಾಲೆಳೆದಿದ್ದಾರೆ. ಸುವರ್ಣಸೌಧದ ಬಳಿಯಲ್ಲಿ ಬಿಜೆಪಿ ಕಾಲೆಳೆದಿದ್ದಾರೆ ಪ್ರಿಯಾಂಕ ಖರ್ಗೆ. ನಾವು ಯಾವ ಬಿಜೆಪಿಗೆ ಉತ್ತರವನ್ನ ನೀಡೋದು, ಒಡೆದಂತಹ ಮನೆಯಾಗಿದೆ ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ, ವ್ಯಂಗ್ಯ ಮಾಡ್ತಾ ಇದ್ದಾರೆ, ಕಾಲೆಳಿತಾ ಇದ್ದಾರೆ. ವೈಜೆಪಿಗೆ ಉತ್ತರವನ್ನ ಕೊಡೋದು ಅಥವಾ ಬಿಜೆಪಿ ಅವರಿಗೆ ಕೊಡಬೇಕು, ಎಜೆಪಿಗೆ ಉತ್ತರವನ್ನ ಕೊಡಬೇಕು ಅಂದ್ರೆ ವಿಜಯೇಂದ್ರ ಅವರು, ಯತ್ನಾಳ್ ಅವ್ರಿಗೂ, ಆರ್ ಅಶೋಕ್ ಅವ್ರಿಗೆ ಕೊಡ್ಬೇಕು. ಯಾರು ಕೊಡ್ಬೇಕು? ಬಡಬಡಿದಾಟ ಆಗ್ತಾ ಇದೆ. ಈಗಾಗಲೇ ಬಿಜೆಪಿ ನಾಯಕರಲ್ಲೇ ಬಡಬಡಿದಾಟ ಆಗ್ತಾ ಇದೆ. ಸೊ ಹೀಗಂತ ನೋಡಿ ಸುವರ್ಣಸೌಧದ ಬಳಿಯಲ್ಲಿ ಬಿಜೆಪಿ ಕಾಲೆಳ್ತಿದ್ದಾರೆ ಪ್ರಿಯಾಂಕ ಖರ್ಗೆ. ಸದನದಲ್ಲಿ ಬಿಜೆಪಿ ಒಡೆದ ಮನೆ ಆಗಿದೆ. ಯಾರಿಗ ಆನ್ಸರ್ ಮಾಡೋದು ನಾವು? ಹೋಗ್ಲಿ, ನಾವು ಯಾವ ಬಿಜೆಪಿಗೆ ಉತ್ತರವನ್ನ ನೀಡೋದು ಹೀಗಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಪ್ರಿಯಾಂಕ ಖರ್ಗೆ.
ಅಲ್ಲಿ ಹೋಗಿ ಅಲ್ಲಿ RSS defend ಮಾಡ್ಕೊಂಡಿಲ್ಲ ಅಂದ್ರೆ ಅಲ್ಲಿ ಮಂಡಿ ಉರ್ಸ್ ಕೂರಿಸ್ತಾರಲ್ಲ ಇವರಿಗೆ, ಅದಕ್ಕೆ ಎದುರ್ಕೊಂಡು ಇವತ್ತು RSS ಬಗ್ಗೆ ಮಾತಾಡ್ತಾರೆ. ಇವರಿಗೆ ಇಲ್ಲ, ಇಲ್ಲಿವರೆಗೂ ಒಬ್ಬ BJP leader Yatnal ಅವ್ರು ಹೇಳಿದ್ದು ತಪ್ಪು ಅಂತ ಹೇಳಿದಾರ? ಇವರಿಗೆ ಹಕ್ಕಿದ್ಯಾ ಬಸವಣ್ಣವ್ರ ಬಗ್ಗೆ ಮಾತಾಡೋಕ್ಕೆ? ಇವ್ರಿಗೆ ನೈತಿಕತೆ ಇದೆಯಾ ಪಂಚಮಶಾಲಿ ಅವ್ರ ಪರವಾಗಿ ಮಾತಾಡೋಕ್ಕೆ? ಇವ್ರಿಗೆ ಹಕ್ಕಿದ್ಯಾ ಮೀಸಲಾತಿ ಬಗ್ಗೆ ಮಾತಾಡೋಕ್ಕೆ? ಫಸ್ಟು ಇವರಿಗೆ ಯಾರ ಭಯನೇ ನನಗೆ ಗೊತ್ತಿಲ್ಲ, ಯತ್ನಾಳ್ ಅವ್ರ ಭಯನೋ RSS ಭಯನೋ. ಇಂಥ ವಾತಾವರಣದಲ್ಲಿ ಪಕ್ಷ ನಡೆಯೋಕ್ಕಾಗಲ್ಲ ಅವ್ರದ್ದು. ನಿನ್ನೆ ನಾವು ಉತ್ತರ ಕೊಡೋಕೆ ರೆಡಿ ಇದ್ದೀವಿ, ಆದರೆ ಯಾರಿಗೆ ಉತ್ತರ ಕೊಡಬೇಕು? BJP ಅಂತೂ ಇಲ್ಲ, YJP ಇದೆ, BJP ಇದೆ, AJP ಇದೆ. ಅಲ್ಲಿ ಹೋಗಿ ಅಲ್ಲಿ RSS defend ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ಮಂಡಿ ಉರ್ಸ್ ಕೂರಿಸ್ತಾರಲ್ಲ ಇವರಿಗೆ, ಅದಕ್ಕೆ ಎದುರ್ಕೊಂಡು ಇವತ್ತು RSS ಬಗ್ಗೆ ಮಾತಾಡ್ತಾರೆ. ಇವರಿಗೆ ಇಲ್ಲ, ಇಲ್ಲಿವರೆಗೂ ಒಬ್ಬ BJP leader Yatnal ಅವ್ರು ಹೇಳಿದ್ದು ತಪ್ಪು ಅಂತ ಹೇಳಿದಾರ? ಇವರಿಗೆ ಹಕ್ಕಿದ್ಯಾ ಬಸವಣ್ಣವ್ರ ಬಗ್ಗೆ ಮಾತಾಡೋಕ್ಕೆ? ಇವ್ರಿಗೆ ನೈತಿಕತೆ ಇದೆಯಾ ಪಂಚಮಶಾಲಿ ಅವ್ರ ಪರವಾಗಿ ಮಾತಾಡೋಕ್ಕೆ? ಇವ್ರಿಗೆ ಹಕ್ಕಿದ್ಯಾ ಮೀಸಲಾತಿ ಬಗ್ಗೆ ಮಾತಾಡೋಕ್ಕೆ? ಫಸ್ಟು ಇವರಿಗೆ ಯಾರ ಭಯನೇ ನನಗೆ ಗೊತ್ತಿಲ್ಲ, ಯತ್ನಾಳ್ ಅವ್ರ ಭಯನೋ RSS ಭಯನೋ. ಇಂಥ ವಾತಾವರಣದಲ್ಲಿ ಪಕ್ಷ ನಡೆಯೋಕ್ಕಾಗಲ್ಲ ಅವ್ರದ್ದು. ನಿನ್ನೆ ನಾವು ಉತ್ತರ ಕೊಡೋಕೆ ರೆಡಿ ಇದ್ದೀವಿ, ಆದರೆ ಯಾರಿಗೆ ಉತ್ತರ ಕೊಡಬೇಕು? BJP ಅಂತೂ ಇಲ್ಲ, YJP ಇದೆ, BJP ಇದೆ, AJP ಇದೆ.